Hi guys, welcome back to Asha Kannada YouTube channel. ನಾವಿವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ನಮ್ಮ ಅತ್ತೆಯವರ ಚಿಕ್ಕಮ್ಮನ ಮನೆಗೆ, ಅಂದರೆ ಕರೇಣಂಪಾಳ್ಯ. ಇವಾಗ ಕರೇಣಂಪಾಳ್ಯಕ್ಕೆ ಹೋಗಲ್ಲ ನಾವು, ಎಲ್ಲಿಗೆ ಹೋಗ್ತೀವಿ ಅಂದರೆ ಮನೆಕುಪ್ಪೆಗೆ ಹೋಗಿ ಅಲ್ಲಿಂದ ಹೋಗ್ತೀವಿ. ಇವರಿಬ್ಬರು ವೀಡಿಯೋ ಮಾಡ್ತಿದ್ರು, ನನ್ನ ಮಗಳು ನನ್ನ ಮಗಳು ಅಂತ ನಮ್ಮ ಅತ್ತೆ ಹೇಳ್ಕೊತಿದ್ರು. ನೆಕ್ಸ್ಟು ಬಸ್ ಬಂತು, ಬಸ್ ಹತ್ಕೊಂಡು ಇವ್ರೊಂದು ಸೀಟಲ್ಲಿ, ನಾನು ಕಾವ್ಯ ಒಂದು ಸೀಟಲ್ಲಿ ಕೂತಿದ್ದು. ಆಮೇಲೆ ಕಾ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಹರಟೆ ಹೊಡ್ಕೊಂಡು ಬಸ್ಸಲ್ಲಿ ಹೋಗಿದ ತಕ್ಷಣ ಸೀಟ್ ಸಿಕ್ತು, ಅದೇ ಖುಷಿ, ಗೌರ್ಮೆಂಟ್ ಸೀಟ್ ಸಿಕ್ಕೈತೆ ಅಂದರೆ. ಆಮೇಲೆ ಊರ ಕಡೆ ನೇಚರ್ ನೋಡು ಅಂತ ಹೇಳ್ತಾ ಇತ್ತು ನಮ್ಮ ಅತ್ತೆ ನಮಗೆಲ್ಲ ನೋಡಿಕೊಂಡು. ಮತ್ತು ನಮ್ಗೆ ಹೇಳ್ತಾನೆ ಇದ್ದರು ನಮಗೆ, ನಮ್ಮ ಅತ್ತೆ ಏನೋ ತೋರಿಸ್ತೀನಿ ನಮ್ಮ ಕಾಲೇಜು ಸ್ಕೂಲ್ ಇದೆ ಅಂದರೆ, ಸಾರಿ ಗೈಸ್. ಆಮೇಲೆ ಅಲ್ಲಿ ಅಡಿಕೆ ಇದು ಎಲ್ಲ ಒಣಗಾಕ್ತಾಯಿದ್ರು, ಅದನ್ನು ನೋಡಿಕೊಂಡು ನೆಕ್ಸ್ಟು ಇನ್ನೊಂದು ಊರಲ್ಲಿ ಸ್ಟಾಪ್ ಸಿಕ್ತು, ಅದನ್ನು ನೋಡಿಕೊಂಡು ಈಗ ಸ್ಕೂಲ್ ಸಿಗುತ್ತೆ ಗೈಸ್. ಅವ್ರು ತುಂಬ ಖುಷಿಪಟ್ಟರು ನೋಡಿ ಸ್ಕೂಲ್ನ. ಆಮೇಲೆ ನಮಗೆಲ್ಲ ಹೇಳ್ತಾಯಿದ್ರು, ಇದೇ ಸ್ಕೂಲಲ್ಲಿ ನಾನು ನಿಮ್ಮಮ್ಮ ಎಲ್ಲ ಓದಿದ್ದು ಅಂತ ಎಲ್ಲ ಹೇಳ್ತಾಯಿದ್ರು. ಅಂದರೆ ಏನೋ ಒಂಥರ ಖುಷಿ ಗೈಸ್ ನಾವು ನೋಡಿದ ಗೈಸು. ನಾನು ಒಬ್ಬಳೇ ಕೂತಿದ್ದೆ ಅಂದ್ಬಿಟ್ಟು ನನ್ನ ಆಡ್ಕೋತಾಯಿದ್ರು. ಆಮೇಲೆ ಎಲ್ಲರೂ ಸಪ್ ಸಪ್ರೇಟಾಗಿ ಕೂತ್ಕೊಂಡು ಬಸ್ಸೆಲ್ಲ ಖಾಲಿ ಖಾಲಿ ಇತ್ತು. ಆಮೇಲೆ ನಮ್ಮ ಕಾವು ವೀಡಿಯೋ ಎಡಿಟ್ ಮಾಡಿಕೊಂಡು ಇವರು ಚೆನ್ನಾಗಿದ್ದೀನಿ ಅಂತ ನೋಡ್ಕೊತಾನೆ ಇದ್ದರು ಗೈಸ್. ಆಮೇಲೆ ಆಮೇಲೆ ನೇಚರ್ ನೋಡಿ ಅಂತ ಹೇಳ್ತಾಯಿದ್ರು. ಆಮೇಲೆ ಅಲ್ಲಿ ಮಂಟಪ ಥರ ಎಲ್ಲ ಇತ್ತು ಗೈಸ್, ನೋಡೋದಕ್ಕೆ ತುಂಬ ಖುಷಿ ಇತ್ತು. ಆಮೇಲೆ ಈ ಊರ ಕಡೆ ಸ್ವಲ್ಪ ಮಳೆ ಹುಯ್ದಿತ್ತು. ಆಮೇಲೆ ವೀಡಿಯೋ ಎಡಿಟ್ ಮಾಡ್ತಾಯಿದ್ದೀನಿ ನೋಡು ಅಂತ ತೋರಿಸಿದ್ಲು. ಆಮೇಲೆ ಮನೆಕುಪ್ಪೆ ದೇವಸ್ಥಾನ ಬಂತು ಗೈಸ್, ಆಂಜನೇಯ ಸ್ವಾಮಿ ದೇವಸ್ಥಾನ ಪವರ್ಫುಲ್ಲು. ಈ ಊರಲ್ಲಂತೂ ತುಂಬ ಮಾಡ್ತಾನೆ ಇರ್ತಾರೆ. ನೆಕ್ಸ್ಟು ಮನೆಗೆ ಬಂದಿದ ತಕ್ಷಣ ಅಜ್ಜಿ ಆರತಿ ಮಾಡಿದ್ರು. ಆಮೇಲೆ ಇವೆರಡು ನನಗೂ ಮಾಡು ನನಗೂ ಮಾಡು ಅಂದ್ಬಿಟ್ಟು ಆರತಿ ಮಾಡಿಸ್ಕೊಂಡು ಒಳಗಡೆ ಎಂಟ್ರಿ ಅದು. ಒಳಗಡೆ ಹೋಗಿದ ತಕ್ಷಣ ಕಾಲು ತೊಳ್ಕೊಂಡು ಒಳಗಡೆ ಹೋಗ್ಬೇಕು ಅಂದರು. ಆಮೇಲೆ ನಾನು ಅದು ಕೈಲಿದ್ದಿದ್ದ ಬ್ಯಾಗು ಸ್ವಲ್ಪ ಅಲ್ಲಿ ಮಡಗ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಬಂದು ಕೈ ಕಾಲು ತೊಳ್ಕೊಂಡು ಒಳಗಡೆ ಬಂದು, ಒಳಗಡೆ ಬಂದಿದ ತಕ್ಷಣ ಅವನ್ನ ಎಲ್ಲರೂ ರಿಷಿನ ಬಾರೋ ಬಾರೋ ಅಂತ ಕರೀತಿದ್ರು, ಆದರೂ ಬರಲಿಲ್ಲ. ನೆಕ್ಸ್ಟು ನಾವು ಕರೇಣುಪಾಳಿಗೆ ಬಂದಿದ್ದಾದಮೇಲೆ ಒಬ್ಬಟ್ಟು ಮಾಡೋದಕ್ಕೆಲ್ಲರೂ ರೆಡಿ ಮಾಡ್ಕೋತಿದ್ರು. ಅದರಲ್ಲಿ ಇವನು ಕಾಯಿ ತಿನ್ನೋಕ್ಕೆ ಕೂತಿದ್ದ ನಮ್ಮ ಹುಡುಗ. ಆಮೇಲೆ ಇವನು ಸ್ವಲ್ಪ ಕೆಲಸ ಥರ ಎಲ್ಲ ಮಾಡಿಕೊಂಡು ಎಲ್ಲರೂ ತುಂಬ ಮೋಟಿವೇಶನ್ ಮಾಡ್ತಾಯಿದ್ರು ನಮ್ಮ ಅತ್ತೆಗೆ. ಆಮೇಲೆ ಎಲ್ಲ ಕೆಲಸ ಮಾಡ್ತಿದ್ರು ಗೈಸ್. ನಾವು ಆಮೇಲೆ ಟ್ರೂತ್ ಆರ್ ಡೇರ್ ಆಡಬೇಕು ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದು. ಆಮೇಲೆ ಆಡ್ತೀವಿ ಗೈಸ್. ಆಮೇಲೆ ಎಲ್ಲರೂ ಊಟ ಮಾಡ್ದೋ. ಇವಾಗ ಸಪ್ರೇಟಾಗಿ ಕೂತ್ಕೊಂಡು ಮುದ್ದೆ ತಿಂತಿದ್ರು, ನಾವೆಲ್ಲ ರೈಸ್ ಊಟ ಮಾಡ್ತಿದ್ದೋ. ರೈಸೆಲ್ಲ ಊಟ ಮಾಡಿಕೊಂಡು ಎಲ್ಲರೂ ಕೂತ್ಕೊಂಡು ಗುಂಪಲ್ಲಿ ಊಟ ಮಾಡಿ ತುಂಬ ಖುಷಿ ಆಯಿತು ನನಗಂತೂ. ಆಮೇಲೆ ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿ, ಅದ್ರಲ್ಲಿ ನಮ್ಮ ಸಪ್ಲೈಯರು ನಮ್ಮ ಶಶಿ ಅಕ್ಕ ನಮ್ಮ ಅಮ್ಮ ತುಂಬ ಸಪೋರ್ಟ್ ಮಾಡಿದರು. ನೆಕ್ಸ್ಟು ಒಬ್ಬಟ್ಟು ತಟ್ಟಕ್ಕೆ ಬಂದರು ಗೈಸ್ ಎಲ್ಲರೂ. ಆಮೇಲೆ ಆಂಟಿ ಒಲೇಲಿ ಮಾಡ್ತೀನಿ ಅಂತ ಅಂದರು. ಆಮೇಲೆ ಇನ್ನೊಬ್ಬರು ನಾವು ಆಮೇಲೆ ಸೆಟ್ ಆಡ್ತಾಯಿದ್ದೋ. ಸೆಟ್ಟು ತುಂಬ ಚೆನ್ನಾಗಿತ್ತು. ಫಸ್ಟು ಕಳ್ಳ ಪೊಲೀಸ್ ಅದು ಅದು ಒಂದೆರಡು ಆಟ ಆಡಿಕೊಂಡು ಫುಲ್ಲು ಕಿತ್ತಾಡಿಕೊಂಡು ಮಜಾ ಮಾಡ್ಕೊಂಡಿದ್ದು. ಆಮೇಲೆ ಅಂಕಲ್ ಮಲ್ಕೊಬಿಟ್ಟಿದ್ರು. ಆಮೇಲೆ ನಮ್ಮ ಪಾಪುಗಳು ಮಲ್ಕೊಂಡಿದ್ರು. ಆಮೇಲೆ ಇನ್ನೂ ಒಬ್ಬಟ್ಟು ಮಾಡ್ತಾಯಿದ್ರು.
ಒಂದಿಬ್ಬರು ಹೂರ್ಣ ಹಾಕ್ತಾಯಿದ್ರು, ತಟ್ತಾಯಿದ್ರು, ಇಬ್ಬರು ಸುಡ್ತಾಯಿದ್ರು. ಮಾತುಕತೆ ಅದು ಇದು ಎಲ್ಲ ಮಾತಾಡಿ ಹೆಣ್ಮಕ್ಳು ಸೇರಿಕೊಂಡ್ರೆ ಕೇಳಬೇಕಾ ಗೈಸ್, ಹೆಂಗೆ ಮಾತಾಡ್ತಾರೆ ಅಂದರೆ. ನಾನಂತೂ ಇರಲಿಲ್ಲ ಅಲ್ಲಿ, ನಮ್ಮ ಅತ್ತೆ ಎಲ್ಲ ವೀಡಿಯೋ ಎಲ್ಲ ಮಾಡಿಕೊಂಡ್ರು. ಆಮೇಲೆ ಒಂದು ಐವತ್ತು ಒಬ್ಬಿಟ್ಟು ಮಾಡಿದ್ದಾರೆ ಗೈಸ್. ನಾಡಿಕ್ಕೆ ವೆಜ್ಜು ನಾನ್ ವೆಜ್ ಎರಡೂ ಇದೆ. ನಾಡಿಕ್ಕೆ ಒಂದು ಫಂಕ್ಷನ್ ಇದೆ, ಅದು ಒಂದು ಬ್ಲಾಗ್ ಮಾಡಿ ಹಾಕ್ತೀನಿ, ವಾಚ್ ಮಾಡಿ ಗೈಸ್, ಕೊನೆವರೆಗೂ ವಾಚ್ ಮಾಡಬೇಕು. ನೆಕ್ಸ್ಟು ಇದೆಲ್ಲ ಕಿತ್ತಾಟ ಆಡಾದ್ಮೇಲೆ ಕಳ್ಳ ಪೊಲೀಸು ತಿರ್ಗಾ ಸೆಟ್ ಆಡಬೇಕು ಅಂತ ಬಂತು ಗೈಸ್. ನಮ್ಮ ಅಜ್ಜಿರೆಲ್ಲ ಕುತ್ಕೊಂಡು ನೋಡ್ತಿದ್ರು, ಇದೆಲ್ಲ ಏಂತಕ್ಕೆ ಆಡ್ತಿದ್ದೀರಾ, ಏಂತಕ್ಕೆ, ನಮ್ಮ ಕಾಲದಲ್ಲಿ ಇದೆಲ್ಲ ಇರಲಿಲ್ಲ, ಹಂಗೆ ಹಿಂಗೆ ಅಂತಿದ್ರು ಗೈಸ್. ಆಮೇಲೆ ಇವಳು ನಮ್ಮ ಕಾವು ಫೋನ್ ತಗೊಂಡು ಫೋಟೋ ಹೊಡ್ಕೊಂಡಿದ್ ಮಕ್ಕೆ ಹೊಡ್ಕೊತಿದ್ಲು, ಅದು ಯಾಕೆ ಅಷ್ಟೊಂದು ಹೊಡ್ಕೊತಿದ್ಲು ಗೊತ್ತಿರಲಿಲ್ಲ. ಆಮೇಲೆ ತಿರ್ಗಾ ಒಬ್ಬಿಟ್ಟು ಹತ್ರ ಕರೆದ್ರು ಅಂದ್ಬಿಟ್ಟು ತಿರ್ಗಾ ಒಬ್ಬಿಟ್ಟು ಅವ್ರ ಹತ್ರ ಬಂದು ಸ್ವಲ್ಪ ಹೊತ್ತು ಮಾತಾಡ್ತಿದ್ದೋ ಗೈಸ್, ನಾನು ನಮ್ಮತ್ತೆ ಗೈಸ್. ನಮ್ಮಮ್ಮ ಕೆಲಸ ಮಾಡ್ತಿದ್ಲು ಗೈಸ್, ಅದಕ್ಕೆ ತುಂಬ ಖುಷಿ ಆಯಿತು. ಇವ್ರು ನಮ್ಮ ಪಕ್ಕದ ಮನೆ ಆಂಟಿ, ಆಮೇಲೆ ನಮ್ಮ ಶಶಿ ಅಕ್ಕ ಎಲ್ಲ ಆಂಟಿ ಒಬ್ಬಿಟ್ಟು ಚೆನ್ನಾಗಿ ಸುಡ್ತಾಯಿದ್ದೀರಂತ ನಾವು ಚೆನ್ನಾಗೇ ಮಾತಾಡ್ತಿದ್ದೋ. ಒಬ್ಬಿಟ್ಟು ಚೆನ್ನಾಗಿದೆ ಅಂತ, ಒಬ್ಬಿಟ್ಟು ಚೆನ್ನಾಗೈತೆ ಅಂತ ಟೇಸ್ಟ್ ಮಾಡೋದಕ್ಕೆ ಕೇಳಿದ್ರು, ಟೇಸ್ಟ್ ಮಾಡ್ತಿದ್ದು. ಆಮ್ ನಮ್ಮ ಅತ್ತೆ ವೀಡಿಯೋ ಮಾಡ್ತಿದ್ದ ಕಾರಣದಿಂದ ಅವರು ನೋಡ್ಕೋತಾಯಿದ್ರು ನಾನು ಹೇಗಿದ್ದೀನಿ ಅಂತ ಗೈಸ್. ಆಮೇಲೆ ಒಬ್ಬಿಟ್ಟು ತಟ್ಟಕ್ಕಾಯ್ತಲ್ಲ ಅಂತ ಎಲ್ಲರೂ ಆಟ ಆಡಿಕೊಂಡು ಉಂಡೆ ಹಾಕ್ಬಿಟ್ಟು ಕೂತ್ಬಿಟ್ಟಿದ್ಲು ನಮ್ಮ ಅಮ್ಮ ಮಾತ್ರ. ಅಮ್ಮ ಕಾಯ್ಕೊಂಡು ಕೂತ್ಲಿದ್ರು, ಯಾವಾಗ ತರ್ತಾರೆ ಇವರು ಸುಡ್ತಾರೆ ಅಂತ. ಆಮೇಲೆ ಎಲ್ಲ ಆಯಿತು. ಆಮೇಲೆ ಕಾ ಸೆಟ್ ಆಡೋದಕ್ಕೆ ತಿರ್ಗಾ ಜಾಗ ಎಲ್ಲ ಚೇಂಜ್ ಮಾಡಿಕೊಂಡು ತಿರ್ಗಾ ಆಡ್ದೋ ಗೈಸ್. ಅಲ್ಲಿ ಸೆಟ್ ಆಡ್ಬೇಕಾರಂತೂ ಫುಲ್ಲು ಒಬ್ರ ಮೇಲೆ ಒಬ್ಬರು ಕೈ ಹೊಡಿತಾನೆ ಇದ್ದರು ಪಟ ಪಟ ಅಂತ. ಆವಾಗ ನಾನು ಒಂದು ಸಲನೂ ಗೆದ್ದಿರಲಿಲ್ಲ ಗೈಸ್, ಅದು ಯಾವುದೋ ಒಂದೇ ಒಂದು ಸಲ ಗೆದ್ದೆ. ಅವಾಗಂತೂ ನನ್ನ ಕೈ ಅಂತೂ ಫುಲ್ಲು ಒಂಚೂರು ಫುಲ್ಲು ಪೇಯ್ನ್ ಆಯಿತು, ಜೋರಾಗಿ ಏಟು ಬಿತ್ತು. ಆಮೇಲೆ ಸುಮ್ಮನಾದೆ. ಆಮೇಲೆ ನಮ್ಮ ಸಾಗರ್ ಮಾತ್ರ ಅಂದರೆ ಏನದು ನಂದಾಯಿತು ನಂದಾಯಿತು ಸೆಟ್ಟಾಯಿತು ಅಂತ ಹೇಳ್ತಾಯಿದ್ದ. ಆವಾಗ ನಾನು ಬೈತಾಯಿದ್ದೆ, ಈ ಥರ ಎಲ್ಲ ಆಡಬೇಡ. ಆಮೇಲೆ ಅಂದೆ ಟವಲ್ ತಕ್ಕೊಡು ಅಂತ ಅಂದೆ, ಅವ್ನು ತಕ್ಕೊಡಲಿಲ್ಲ. ಆಮೇಲೆ ನಮ್ಮ ಅತ್ತೆ ಬಂದರು, ತಿರ್ಗಾ ಎಂಟ್ರಿ ಕೊಡ್ತಾನೆ ಇರ್ತಾರೆ ಅವರಂತೂ. ಆಮೇಲೆ ತಿರ್ಗಾ ಯಾರು ಫಸ್ಟು ಯಾರು ಸೆಕೆಂಡು ಅಂತ ಕಿತ್ತಾಡ್ತಿದ್ದೋ ಗೈಸ್. ಆವಾಗಂತೂ ಫುಲ್ಲು ನಕ್ಕಿ ನಕ್ಕಿ ಸಾಕಾಯಿತು. ಆಮೇಲೆ ತಿರ್ಗಾ ಫೈನಲಿ ಒಂದೆರಡು ಮೂರು ಒಂದು ಏಳು ಆಟ ಆಡ್ದೋ ಗೈಸ್. ಏಳು ಆಟದಲ್ಲಿ ನಮ್ಮ ಸಾಗರ್ ಗೆದ್ದ, ನಾಳೆ ಟ್ರೀಟ್ ಕೊಡಿಸ್ತೀನಿ ಅಂತ ಅಂದ ಗೈಸ್. ಆಮೇಲೆ ನೆಕ್ಸ್ಟು ಫೈನಲ್ಲು ಒಬ್ಬಟ್ಟು ತಟ್ಟಿದ್ದಾಯಿತು. ಒಬ್ಬಟ್ಟು ತಟ್ಟಾದ್ಮೇಲೆ ನೆಲದಲ್ಲಿ ಎಣ್ಣೆ ಬಿದ್ದಿರುತ್ತೆ ಅಂದ್ಬಿಟ್ಟು ಗೈಸ್ ಏನು ಮಾಡ್ತಾರೆ ಅಂದರೆ, ರಾಗಿ ಹಸಿಟ್ಟಿರುತ್ತಲ್ಲ, ರಾಗಿ ಹಸಿಟ್ಟನ್ನ ನೆಲದ ಮೇಲೆ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ರಬ್ ಮಾಡ್ತಾರೆ ನೆಲದ ಮೇಲೆ. ರಬ್ ಮಾಡಾದಮೇಲೆ ಅದು ಎಣ್ಣೆ ಎಲ್ಲ ಅದಕ್ಕೆ ಕಚ್ಕೊಳ್ಳುತ್ತೆ ಅಂತನೋ ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ ಗೈಸ್. ನಾವು ಮಲ್ಕೊಳ್ಳೋಷ್ಟೊತ್ತು ಕಾಲೇ ಒಂದು ಹನ್ನೆರಡು ಗಂಟೆ ಆಗಿತ್ತು ಗೈಸ್. ಆದರೂ ನಮ್ಮ ಹುಡುಗ ಮಲಗಿಲ್ಲ, ಎಲ್ಲರೂ ಮಲ್ಕೊಬಿಟ್ಟಿದ್ರು. ನಾನು ಇನ್ನೇನು ಮಲ್ಕೋಬೇಕು guys. Very good night, sweet dreams, bye.